ಸ್ವಾಮಿ, ಆ ಮೃಗವನ್ನು ನೋಡಿ, ಎಷ್ಟೊಂದು ಸುಂದರವಾಗಿರುವುದು. ಅದನ್ನು ನೀವು ನನಗೆ ತಂದು ಕೊಟ್ಟರೆ ಅದರೊಂದಿಗೆ ಆಟ ಪಾಠಗಳನ್ನಾಡಿಕೊಂಡು ಕಾಲವನ್ನಾದರೂ ಕಳೆಯುವೆನು. ಜಾನಕಿ,
ಮಾಯಾ ಮೃಗವನೀನಿದ, ಮಾಯಾ ಮೃಗವನೀನಿದ ನೋಡಿ ಬಯಸುವುದೇಕೆ ಇದ? ಮಾಯಾ ಮೃಗವನೀನಿದ ನೋಡಿ ಬಯಸುವುದೇಕೆ ಇದ? ಮಾಯಾ ಮೃಗವನೀನಿದ.
ಜಾನಕಿ,
ದಾನವ ಮಾಯೆ ಸೀತಾ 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 ದಾನವ ಮಾಯೆ ಪ್ರೇಮ ಜಾಯೆ.
ಜಾನಕಿ,
ದಾನವ ಮಾಯೆ ಪ್ರೇಮ ಜಾಯೆ, ದಾನವ ಮಾಯೆ ಪ್ರೇಮ ಜಾಯೆ.
ಸೀತಾ,
ದಾನವ ಮಾಯೆ ಪ್ರೇಮ ಜಾಯೆ, ದಾನವ ಮಾಯೆ ಪ್ರೇಮ ಜಾಯೆ.
ಸೀತಾ,
ದಾನವ ಮಾಯೆ ಪ್ರೇಮ ಜಾಯೆ, ನಿಜವನರುಹುವೆ ತಿಳಿಯಿದ.
ಸೀತಾ,
ನಿಜವನರುಹುವೆ ತಿಳಿಯಿದ, ಅರುಹುವೆ ತಿಳಿಯೇದ.
ಸೀತಾ,
ನಿಜವನು ಅರುಹುವೆ ತಿಳಿಯೇದ, ನಿಜವನು ಅರುಹುವೆ ನಿಜವನು ಅರುಹುವೆ ತೇಯ್ದ ಮಾಯಾ ಮೃಗವನೀನಿದ ನೋಡಿ ಬಯಸುವೆ ಇದ ಮಾಯಾ ಮೃಗವನೀನಿದ ಮೃಗವನೀನಿದ ಮೃಗವನೀನಿದ.
ಜಾನಕಿ, ಕನಕಮಯವಾದ ಇಂತಹ ಸಾರಂಗವನ್ನು ಇದುವರೆಗೂ ಇಲ್ಲಿ ಕಂಡಿಲ್ಲ. ಇದನ್ನು ನೋಡುತ್ತಿದ್ದರೆ ಮಾಯಾಮೃಗವೆಂದೇ ಸಂದೇಹವಾಗುತ್ತಿರುವುದು. ಆದ್ದರಿಂದ ಅದನ್ನು ಬಯಸಬೇಡ, ಬಿಟ್ಟು ಬಿಡು.
ಸ್ವಾಮಿ, ತಂದುಕೊಡಲು ಇಷ್ಟವಿಲ್ಲದ ಪಕ್ಷದಲ್ಲಿ ಇಂತಹ ಸಂದೇಹಗಳು ಉಂಟಾಗುವುದು ಸಹಜವೇ ತಾನೆ. ಕೇವಲ ಆ ಮೃಗವನ್ನು ಬಯಸಿದ ಮಾತ್ರಕ್ಕೆ ಇಷ್ಟೊಂದು ವಿಪರೀತ ಕಲ್ಪನೆ. ಸ್ವಾಮಿ, ನನಗೆ ಆ ಮೃಗವನ್ನು ತಂದುಕೊಡಲೇಬೇಕು. ಇಲ್ಲವಾಗಿದ್ದಲ್ಲಿ ಇಲ್ಲವಾದ ಪಕ್ಷದಲ್ಲಿ ನಾನು ಅನ್ನ ಆಹಾರಾದಿಗಳನ್ನು ಮುಟ್ಟುವುದಿಲ್ಲ.
ಜಾನಕಿ, ಜಾನಕಿ, ಹಿಂದೆ ಶೂರ್ಪನಖಾ ದೇವಿಗೆ ಅಪಮಾನ ಮಾಡಿ ಕಳಿಸಿದ್ದೆವು. ದಾನವರನ್ನು ನಮ್ಮನ್ನು ವಂಚಿಸಲು ಈ ರೀತಿ ಬಂದಿದ್ದರೂ ಬಂದಿರಬಹುದು. ಅದು ಮಾಯಾಮೃಗವಲ್ಲದೆ ಬೇರೆಯಲ್ಲ. ಅದನ್ನು ಬಯಸಿ ನೀನು ದುಃಖ ಪಡುವುದಲ್ಲದೆ ನನ್ನನ್ನೂ ದುಃಖಕ್ಕೀಡು ಮಾಡಬೇಡ. ಬೇಕಿದ್ದರೆ ಕೇಳು, ಚಂದ್ರನಲ್ಲಿರುವ ಹೇಮಾಸಾರಂಗವನ್ನೇ ತಂದುಕೊಡುತ್ತೇನೆ.
ಸಮೀಪದಲ್ಲೇ ಇರುವ ಈ ಮೃಗವನ್ನು ತಂದುಕೊಡದ ನೀವು ಚಂದ್ರಲೋಕದ ಹೇಮಸಾರಂಗವನ್ನು ತಂದುಕೊಡಬಲ್ಲಿರಾ? ಕೂಡದು ಕೂಡದು, ನನಗೆ ಆ ಮೃಗವನ್ನೇ ತಂದುಕೊಡಬೇಕು. ಇಲ್ಲವಾದ ಪಕ್ಷದಲ್ಲಿ ಖಂಡಿತವಾಗಿಯೂ ನಾನು ಪ್ರಾಣತ್ಯಾಗವನ್ನೇ ಮಾಡಿಕೊಳ್ಳುವೆನು.
ಸೀತಾ, ಶಾಂತಿ ಶಾಂತಿ. ಲಕ್ಷ್ಮಣ, ಲಕ್ಷ್ಮಣ.
ಅಗ್ರಜ, ಕರೆದಿರಾ?
ಸೀತೆಯು ಆ ಮೃಗವನ್ನು ಬಯಸಿದ್ದಾಳೆ.
ನಾನೇ ಹಿಡಿದು ತರಲೇ ಅಣ್ಣ?
ಬೇಡ ಲಕ್ಷ್ಮಣ, ಸತಿ ಅಪೇಕ್ಷೆ ಪಟ್ಟಿದ್ದನ್ನು ಪತಿಯಾದವನು ನಡೆಸಿಕೊಡಬೇಕಾದ್ದು ಅವನ ಕರ್ತವ್ಯ. ಆದ್ದರಿಂದ ನಾನೇ ಹೋಗುತ್ತೇನೆ. ನಿಜವಾದ ಮೃಗವಾದರೆ ಹಿಡಿದು ತರುತ್ತೇನೆ, ಮಾಯಾ ಮೃಗವಾದರೆ ಕೊಂದು ಬರುತ್ತೇನೆ. ನಾನು ಹಿಂದಿರುಗುವವರೆಗೂ ನೀನು ಸೀತೆಯೋರ್ವಳನ್ನೇ ಬಿಟ್ಟು ಈ ಜಾಗದಿಂದ ಕದಲಬಾರದು, ತಿಳಿಯಿತೆ?
ಆಗಲಣ್ಣ.